ಅಂದರೆ ಆ್ಯಕ್ಟ್ರುಗಳು ಎಲ್ಲರೂ ಆಗ್ತಾರೆ, ಆದರೆ ಸಕ್ಸಸ್ಫುಲ್ ಆ್ಯಕ್ಟರ್ ಆಗೋದು ಹೇಗೆ ಅನ್ನೋದು ತುಂಬ ಜನರ ಪ್ರಶ್ನೆ.
ನಿಮ್ಮ ಅಭಿನಯ ಕೌಶಲ್ಯದ ಮೇಲೆ ಸತತವಾಗಿ ನೀವು ಕೆಲಸ ಮಾಡ್ಕೋಂತ ಇರಬೇಕಾಗತ್ತೆ.
ಸಿಕ್ಕಿರೋ ಆಡಿಷನ್ಗೆಲ್ಲ ಹೋಗ್ತೀವಿ ಸರ್ ನಾವು, ಆಮೇಲೆ ಎಲ್ರಿಗೂ ಫೋಟೋಗ್ರಾಫ್ಗಳನ್ನ ಕೊಟ್ಟು ಬರ್ತೀವಿ. ಸೊ ಆದರೂ ನಮಗೆ ಸಿಗಲ್ಲ.
ನೀವು ನಾಟಕ 10 ನಾಟಕ ಮಾಡಿದಾಗ ನಿಮ್ಮನ್ನು ಐಡೆಂಟಿಫೈ ಮಾಡ್ಕೊಳ್ತಾ ಹೋಗ್ತಾರೆ. ನೀವು ಇರಬೇಕಲ್ವ, ಆ ಜಾಗದಲ್ಲಿ ಇರಬೇಕಲ್ಲ. ಟು ಬಿ they ನಮ್ಮ,
To do something you have to be there in that place.
ಹೌದು, ರೈಟ್ ಪ್ಲೇಸ್ ರೈಟ್ ಟೈಮ್ ಅಂತ ಹೇಳ್ತಾರೆ.
ಹೌದು, ಆ ಥರ ನೀವು ಎಷ್ಟು ಜನರ ಡೈರೆಕ್ಟರ್ ತಲೆಯಲ್ಲಿದ್ದೀರಾ, ನೀವು ಎಷ್ಟು ಜನ ನಿರ್ಮಾಪಕರ ತಲೆಯಲ್ಲಿದ್ದೀರಾ, ಎಷ್ಟು ಜನ cinema ಇಂಡಸ್ಟ್ರಿಯವ್ರ ತಲೆಯಲ್ಲಿ ನೀವು ಇದ್ದೀರಾ ಅನ್ನೋದ್ರ ಮೇಲೆ ನಿಮ್ಗೆ ಎಷ್ಟು ಕೆಲಸ ಸಿಗುತ್ತೆ ಅನ್ನೋದು. ಸೊ acting ಬಗ್ಗೆ ಒಂದಷ್ಟು ನಾವು ಮೂಲಭೂತ ವಿಷಯಗಳನ್ನ, ಸೂತ್ರಗಳನ್ನ ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಯಾಕೆ ಅಂದರೆ Alma Media School ಇಂದ ಹೊಸ ಬ್ಯಾಚ್ ಶುರು ಆಗ್ತಾ ಇದೆ, ಅದು acting ನ ಬ್ಯಾಚ್. ಸೊ ಒಂದು ಪರಿಪೂರ್ಣ ಆ್ಯಕ್ಟರ್ ಆಗೋಕ್ಕೆ ಏನೆಲ್ಲ ತಯಾರಿಗಳನ್ನ ನಾವು ಮಾಡೋಕ್ಕೆ ಸಾಧ್ಯನೋ ಅದೆಲ್ಲ ನಮ್ಮ ಕಡೆಯಿಂದ ನಾವು ತಯಾರು ಮಾಡ್ತಾ ಇದ್ದೀವಿ. ಯಾಕೆ ಅಂದರೆ ಹೊಸ ತಲೆಮಾರಿನ ಆ್ಯಕ್ಟರ್ಗಳನ್ನ ಪ್ರಿಪೇರ್ ಮಾಡೋಣ ಅನ್ನೋದು ನಮ್ಮ ಮುಖ್ಯ ಉದ್ದೇಶ. ಈಗ ಅದ್ರ ಬಗ್ಗೆ ಮಾಹಿತಿ ನಾನು ನಿಮಗೆ ಕೊಡ್ತೀನಂತೆ. ಇನ್ನೊಂದು ಪ್ರಶ್ನೆ, ಈಗ ಆ್ಯಕ್ಟರ್ಗಳಂತೂ ತುಂಬ ಜನ ಆಗ್ತಾರೆ, ಆದರೆ ಸಕ್ಸಸ್ಫುಲ್ ಆ್ಯಕ್ಟರ್ ಆಗೋದು ಸ್ವಲ್ಪ ಜನ ಮಾತ್ರ. Okay, successful in the sense, successful ಅಂದರೆ ತುಂಬ ಮಾನದಂಡಗಳಿದೆ ಅದಕ್ಕೂ ಕೂಡ. ಅಂದರೆ ಒಳ್ಳೆ acting ಮಾಡಿದರೆ ಅದು ಸಕ್ಸಸ್ಫುಲ್ಲೇ ನನ್ನ ಪ್ರಕಾರ. ಅದ್ರ ಜೊತೆಗೆ ಅವಕಾಶಗಳು ಜಾಸ್ತಿ ಸಿಕ್ಕರೆ ಅವನು ಸಕ್ಸಸ್ಫುಲ್ಲೇ, ದುಡ್ಡು ಜಾಸ್ತಿ ಗಳಿಸ್ತಾ ಇದ್ದರೆ ಅವನು ಸಕ್ಸಸ್ಫುಲ್ಲೇ, ಅವನು ಅಥವಾ ಆಕೆ, ಅಥವಾ ಪ್ರಶಸ್ತಿ ಗಳಿಸ್ತಾ ಇದ್ದರೆ ಅದು ಒಂದು ಸಕ್ಸಸ್ನ ಮಾನದಂಡ. ಸೊ ಅಂದರೆ ಆ್ಯಕ್ಟರ್ಗಳು ಎಲ್ಲರೂ ಆಗ್ತಾರೆ, ಆದರೆ ಸಕ್ಸಸ್ಫುಲ್ ಆ್ಯಕ್ಟರ್ ಆಗೋದು ಹೇಗೆ ಅನ್ನೋದು ತುಂಬ ಜನರ ಪ್ರಶ್ನೆ.
ಕರೆಕ್ಟ್. ಇದು ನಾನು ಖಂಡಿತವಾಗಿ ಇದನ್ನು ಭಾಳ ಗಂಭೀರವಾಗಿ ಪರಿಗಣಿಸ್ತೀನಿ. ನನ್ನ ಕ್ಲಾಸಸ್ಗಳು ಮಾಡಿದಾಗ ಕೊನೆಯ ಒಂದು ದೀರ್ಘವಾದ ಸೆಷನನ್ನು ಇದು ಮಾಡ್ತೀನಿ. ಅದು ಒಂದು ನನ್ನ ಜವಾಬ್ದಾರಿ ಅಂತ ನನಗನ್ಸುತ್ತೆ. ಇದು ಒಂದು dynamic process.
Dynamic and organic,
ಹಾಂ, ಡೈನಾಮಿಕ್ ಆ್ಯಂಡ್ ಆರ್ಗ್ಯಾನಿಕ್. ನಿಮಗೆ ಕೆಲಸ ಎಲ್ಲಿಂದ ಸಿಗುತ್ತೆ ಅಂತ ನಾವು
how to get the job.
how to get, ನೀವು ಒಂದು acting ಕೆಲಸ ಬೇಕು ನಿಮಗೆ,
Yes, ಯಾಕೆಂದರೆ ನಮಗೆ ಸುಮಾರು ಜನ ಸಿಗ್ತಾರಲ್ಲ ಸರ್, ನಮ್ಮ ಕೆಲಸ ಏನಂದರೆ ಸಿಕ್ಕಿರೋ ಆಡಿಷನ್ಗೆಲ್ಲ ಹೋಗ್ತೀವಿ ಸರ್ ನಾವು, ಆಮೇಲೆ ಎಲ್ರಿಗೂ ಫೋಟೋಗ್ರಾಫ್ಗಳನ್ನ ಕೊಟ್ಟು ಬರ್ತೀವಿ. ಸೊ ಆದರೂ ನಮಗೆ ಸಿಗಲ್ಲ ಅನ್ನೋ ಪ್ರಶ್ನೆ ಇರುತ್ತೆ. ಯಾ.
ಕರೆಕ್ಟ್. ಸೊ ನಿಮಗೆ ಕೆಲಸ ಬೇಕು, ನಾನು ಕೆಲಸ ಬೇಕು, ನಾನು ಅದನ್ನೇ ಮಾಡಿದ್ದೆ. ಫೋಟೋ ತೊಗೊಂಡು ಹೋಗಿದ್ದೀವಿ, ಫಿಸಿಕಲ್ ಕಾಪಿ ತೊಗೊಂಡು ಹೋಗಿದ್ದೀವಿ. ನಮಗೆ ಕೆಲಸ ಸಿಗುವುದು ನಮ್ಮ ಸ್ನೇಹಿತರಿಂದ. ಇದನ್ನು ನಾವು ಯಾರು ನೋಡ್ತಾ ಇದ್ದರೆ ದಯವಿಟ್ಟು ಇದನ್ನು ತಲೆಯಲ್ಲಿ ಹಾಕ್ಕೊಳ್ಳಿ.
ಹ್ಞೂ
ನಿಮ್ಮ ಬಳಗದಿಂದ ನಿಮಗೆ ಕೆಲಸ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನೀವು ಎಲ್ಲಿಯೋ ಒಂದು ಆಡಿಷನ್ಗೆ ಹೋಗಿ ತುಂಬ ಒಳ್ಳೆ ಆಡಿಷನ್ ಮಾಡಿದ್ದೀರಾ, ಅದನ್ನು ನಾನು ಮಾಡಿಬಿಡ್ತೀನಿ, ಅಲ್ಲಿಂದ ನಮಗೆ ಕೆಲಸ ಸಿಗುತ್ತೆ.
ಹ್ಞೂ ಹ್ಞೂ ಯಾರಿಗೊಬ್ರಿಗೆ ಸಿಗುತ್ತೆ.
ಸಿಗು ಇಲ್ಲ ಅಂತಲ್ಲ, ಎಲ್ಲೋ ಅದು ಆ ರೀತಿಯಲ್ಲಿ ನಾವು ಟ್ರೈನ್ ಮಾಡೋಕ್ಕೆ ಬರಲ್ಲ. ನಿಮಗೆ ಕೆಲಸ ಸಿಗುವುದು ನಮ್ಮ ಬಳಗ, ಸುತ್ತಲ ಬಳಗದಿಂದ.
ಹ್ಞೂ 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 Your circle.
ಹೌದು, ನಿಮ್ಮ ಸುತ್ತಲ ಬಳಗಕ್ಕೆ ನೀವು ಸದಾ ಅನಿಸ್ಬೇಕು. ಹೌದು, ಯಾರೋ ವಿನಯ್ ಇದ್ದೀರಾ ಅಥವಾ ರೇಖಾ ಇದ್ದಾಳೆ, ವಿನಯ್ ಅಥವಾ ರೇಖಾ ಒಬ್ಬ ಒಳ್ಳೆಯ ನಟ ನಟಿ ಅಂತ ನಿಮ್ಮ ಸುತ್ತಲ ಬಳಗಕ್ಕೆ ಅನ್ಸಕ್ಕೆ ಶುರು ಆಗಬೇಕು.
Correct. First ಅವ್ರ ನಟ ಅಂತ ಗೊತ್ತಿರ್ಬೇಕು ನಮಗೆ.
ಹೌದು ಹೌದು.
ಎರಡನೇದಾಗಿ ಒಳ್ಳೆ ನಟ ಅಂತ ಗೊತ್ತಿರ್ಬೇಕು.
ಇದು ನೋಡಿ, ಇದು ಇನ್ನೊಂದು ಹೇಳ್ತೀನಿ. ನೀವು ಆ್ಯಕ್ಟ್ರ್ ಆಗಬೇಕು ಅಂತ ಅಂದ್ಕೊಂಡಾಗ ಮತ್ತು ನೀವು ಕೆಲಸ ಶುರು ಮಾಡಿದಾಗ ಅದು ಪ್ರೊಸೆಸ್ ಮುಗಿಯಲ್ಲ. ಒಂದು ನಾನು ಕರೆಕ್ಟಪ್ಪ ಈಗ ನಾನು ನಟ ಆಗಿದೆ ಅಂತಿರಲ್ಲ. ನೀವು ಅಂದ್ಕೊಂಡ ನಂತರ ಒಂದಿಷ್ಟು ನೀವು ಕಲ್ತ್ಕೊಂಡ ನಂತರ ನಿಮ್ಮನ್ನು ನೀವು ಕರೆದುಕೊಳ್ಳಿ, yes I am an actor. ಅದು ದಯವಿಟ್ಟು ಆ ಹಿಂಜರಿಕೆ ಬೇಡ.
ಹ್ಞೂ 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 So that's how you have to introduce yourself.
ಅವು ಎಲ್ಲ ಇಲ್ಲಿಂದ ಶುರು ಆಗ್ತವೆ. Yes, ಆ್ಯಕ್ಟರ್ ಇಲ್ಲ, ನಾನು ಸ್ವಲ್ಪ theatre ನಾಟಕದಲ್ಲಿ ಯಾವಾಗಾದ್ರೂ ಹೋಗ್ತೀನಿ, ಮತ್ತು ಈ ಕಡೆ Entertainment ಮೀಡಿಯಾ ಬಿಸ್ನೆಸ್ಸಲ್ಲಿ ಹಂಗೆ ಹಿಂಗೆ ನಿಮ್ಗೆ ಹಿಂಜರಿಕೆ ಇತ್ತಂದರೆ ಅದು ಯಾಕೆ ಬರುತ್ತೆ ಗೊತ್ತಾ?
ನೀವೇನು ಮಾಡ್ತೀರ, ನಮ್ಮ ಆ್ಯಕ್ಟರ್ ಅಂತ.
ಮೋಸ್ಟ್ ಆಫ್ the time ನಿಮಗೆ ನಿಮ್ಮ ಕೌಶಲ್ಯದ ಬಗ್ಗೆ ವಿಶ್ವಾಸ ಇರಲ್ಲ,
ಕೆಲಸ ಸಿಗ್ತಾ ಇರಲ್ಲ, ವಿಶ್ವಾಸ ಇರಲ್ಲ, ಒಂದು ಕೆಲಸ ಸಿಗ್ತಾ ಇರಲ್ಲ ಒಂದು.
ಕೆಲಸ ಸಿಗ್ತಾ ಇರಲ್ಲ,
ಸೊ ಕೆಲಸ ಸಿಗ್ತಾ ಇರಲ್ಲ ಅಂತ ಹಿಂಜರಿಕೆ, ಹಿಂಜರಿಕೆಯಿಂದ ಕೆಲಸ ಸಿಗಲ್ಲ.
ಸಿಗಲ್ಲ. ಸೊ ಅದನ್ನು ಬಿಟ್ಬಿಡಿ, ಹೌದಾ? ಓಕೆ, ನಾವು let us come back to ನಿಮ್ಮ ಬಳಗ. ಇದು ಭಾಳ ಇಂಪಾರ್ಟೆಂಟ್.
ಹ್ಞೂ ಹ್ಞೂ
ಈಗ ನಾನು ಹೇಳಿದ್ದು ಆಯಿತು ಸ್ನೇಹಿತರಿಂದ ಅಂತ, ಸ್ನೇಹಿತರು ಎಲ್ಲಿಂದ ಸಿಗಬೇಕು? ಹಾಗೆ ಅದು ಪ್ರಶ್ನೆ, ಅದನ್ನು ನಾವು ಅಡ್ರೆಸ್ ಮಾಡಬೇಕಾಗುತ್ತೆ. ಎಲ್ಲಿಂದಲೋ ಬೀದರಿಂದಲೋ ಗುಲ್ಬರ್ಗದಿಂದಲೋ ಯಾರೋ ಬಂದಿದ್ದಾರೆ, ಒಂದು ಬ್ಯಾಗ್ ಇಟ್ಕೊಂಡು ಬಂದಿದ್ದಾರೆ, ಯಾವುದೋ PGಯಲ್ಲಿ ಹೆಂಗೋ ಮಾಡಿ ಆಯಿತು ಮನೆ ಸಿಕ್ಕಿದೆ ಇರೋಕ್ಕೆ. ನಿಮ್ಮ ಹತ್ರ ಸ್ನೇಹಿತರಿಲ್ಲ. ಸ್ನೇಹಿತರು ಅಂದರೆ ನೀವು ಇಂಡಸ್ಟ್ರಿಯಲ್ಲಿರುವ ಸ್ನೇಹಿತರು ಬೇಕು, ಹೌದಲ್ವಾ? ಸ್ನೇಹಿತರನ್ನು ಅದಕ್ಕೂ ಒಂದು ನೀವು ಮೆಥಡ್ ನೀವು ಡೆವಲಪ್ ಮಾಡಬೇಕಾಗುತ್ತೆ. ನಿಮಗೆ ಸಿಕ್ಕ ಸಿಕ್ಕ ಅವಕಾಶಗಳನ್ನು ಬಳಸ್ಕೊಳ್ಳೋದು. ಯಾರೋ ಒಬ್ಬ acting ಕ್ಲಾಸ್ ಶುರು ಮಾಡ್ತಾಯಿದ್ದಾರೆ, ಹೋಗಿ ಸೇರಿಕೊಳ್ಳಿ. acting ಬ್ಯಾಚ್ ಶುರು ಸ್ಕೂಲ್ ಇದೆ, ಸಾಧ್ಯವಾದರೆ ನಿಮ್ಮ ಹತ್ರ ದುಡ್ಡಿದ್ರೆ ಹೋಗಿ ಸೇರಿಕೊಳ್ಳಿ, ಹೌದಾ? ಯಾರೋ ಒಂದು ನಾಟಕ ಮಾಡ್ತಾಯಿದ್ದಾರೆ, ಹೋಗಿ ಮಾಡಿ. ಅಲ್ಲೆಲ್ಲ ನಿಮ್ಗೇನೂ ಕೆಲಸ ಕೊಡ್ತಾಯಿಲ್ಲ, ಸುಮ್ಮನೆ ಒಂದು ಬ್ಯಾಗ್ ಇಟ್ಟು ಇಲ್ಲಿಂದ ಇಲ್ಲಿ ತಂದಿಡು ಹೇಳಕ್ಕೆ ಹೇಳ್ತಾರೆ, ಮಾಡಿ.
Do it.
ಒಂದು ಯಾವುದೋ ಸಣ್ಣ ರೋಲ್ ಹೇಳಿದರೆ ಮಾಡಿ. ಅದರಿಂದ ಏನಾಗುತ್ತೆ, ನಿಮ್ಮ ಬಳಗ ದೊಡ್ಡದಾಕು ಅಂತ ಹೋಗುತ್ತೆ.
ದೊಡ್ಡದಾಗುತ್ತೆ.
ಲಕ್ಗೆ ಒಂದ್ಸಲ ಯಾರೋ ಹೇಳಿದ್ರು, how to become lucky ಅಂತ ಕೇಳ್ತಾರೆ. ನಾನು ಅದನ್ನು ಕೇಳಕ್ಕೆ ಹೋಗಲಿಲ್ಲ, but I got the point. Like ಅದು ನಾವು ಲಕ್ಗೆ ವೇಟ್ ಮಾಡೋಕ್ಕೋತ ಕೊಡೋಕೆ ಬರುತ್ತಾ? You have to keep on doing. ನೀವು ಕೆಲಸ ಮಾಡ್ಕೋಂತ ಹೋದಾಗ you will start becoming lucky.
Lucky, yes.
ನೀವು ನಾಟಕ 10 ನಾಟಕ ಮಾಡಿದಾಗ ನಿಮ್ಮನ್ನು ಐಡೆಂಟಿಫೈ ಮಾಡ್ಕೊಳ್ತಾ ಹೋಗ್ತಾರೆ. ನೀವು ಇರಬೇಕಲ್ವ, ಆ ಜಾಗದಲ್ಲಿ ಇರಬೇಕಲ್ಲ, ಟು ಬಿ they ನಮ್ಮ.
To do something you have to be there in that place.
ಹೌದು, ರೈಟ್ ಪ್ಲೇಸ್ ರೈಟ್ ಟೈಮ್ ಅಂತ ಹೇಳ್ತಾರೆ.
ಹೌದು,
Right time right place, how do you know? You don't know, ಗೊತ್ತಿಲ್ಲ. So you have to be there all the time, everywhere.
all the time.
ಎಲ್ಲೆಲ್ಲಿ ಹ್ಯಾಪ್ನಿಂಗ್ ಆಗ್ತಾಯಿದೆ, ಏನೇನಾಗುತ್ತೆ. So coming back to this, ಬಳಗ ವಿಸ್ತರಿಸುವುದು, ನಿಮ್ಗೆ ಎಲ್ಲಿ ಸಾಧ್ಯ ಆಗುತ್ತೋ ಅಲ್ಲಿ ಕೆಲಸ ಮಾಡ್ಕೊಂತ ಹೋಗಿ. ನಾಟಕ ಮಾಡಿ, acting ಕೋರ್ಸ್ ಮಾಡಿ, acting ಶಾಲೆಯಲ್ಲಿ ಇದು ಮಾಡಿ. ನಿಮ್ಗೆ ಅನಿಸುತ್ತೆ ಈ ಶಾಲೆಯಲ್ಲಿ 1 ಲಕ್ಷ ರೂಪಾಯಿ ತೊಗೊಂಡಿದ್ದಾರೆ, ಲೂಟಿ ಮಾಡಿದ್ದಾರೆ ಅಂತ ಅನಿಸ್ಬೋದು. ಅದು ಹಾಗೂ ಇರುವ ಸಾಧ್ಯತೆಯೂ ಇದೆ. ನೀವು ಏನೂ ಕಲಿಯದೇ ಇರುವ ಸಾಧ್ಯತೆಯೂ ಇದೆ. Yet if you can afford it, do it. ನಿಮ್ಮ ಅಲ್ಲಿಂದ ಬಳಗ ಶುರುವಾಗುತ್ತೆ. ಇನ್ನೊಂದು ನಾಟಕ ಅಲ್ಲಿ ಅಲ್ಲಿ ನಿಮಗೆ ಬಳಗ ಹೆಂಗೆ ಅವ್ರಿಗೆ ಅನ್ಸೋಕೆ ಶುರು ಮಾಡ್ಬೇಕು. ಈಗ 8 ಜನ ಇದ್ದಾರೆ ಅಂತ ತಿಳ್ಕೊಳ್ಳಿ, ಅಥವಾ 4 ಜನ ಇದ್ದಾರೆ ನಿಮ್ಮ ಆ ಕ್ಲಾಸಲ್ಲಿ. ನಿಮ್ಮನ್ನು ಬಿಟ್ಟು 3 ಜನರಿಗೆ ಅನ್ಸೋಕೆ ಶುರು ಮಾಡ್ಬೇಕು. ಈ ರೇಖಾ ಇದ್ದಾಳಲ್ಲ ಅಥವಾ ವಿನಯ್ ಇದ್ದಾನಲ್ಲ, ಇವನು ಪರಿಶ್ರಮ ಪಡ್ತಾ ಇದ್ದಾನೆ, ಕಷ್ಟಪಡ್ತಾ ಇದ್ದಾನೆ, ಇವನು ಒಳ್ಳೆ ಆ್ಯಕ್ಟರ್, ಒಳ್ಳೆ ಆ್ಯಕ್ಟರ್ ಇವಳು ಅಂತ ಆ 3 ಜನಕ್ಕೆ ಅನ್ಸೋಕೆ ಶುರು ಮಾಡ್ಬೇಕು. ಅದು it just spreads. ಅದು ಭಾಳ ಇಂಟ್ರೆಸ್ಟಿಂಗ್ ಇದೆ ನನಗಂತೂ. And then you start getting work. ಮತ್ತು ನಿಮ್ಮ ಬಳಗ ವಿಸ್ತರಿಸ್ಕೊತ ಹೋಗುತ್ತೆ, ಅದು ನಿಮ್ಮ ವರ್ಡ್ ಆಫ್ ಮೌತ್ ಆ ರೀತಿಯಲ್ಲಿ ಹೋಗ್ತಾ ಹೋಗುತ್ತೆ.
ಎಸ್ ಎಸ್ ಅಂದರೆ ರಮೇಶ್ ಅವರು ಒಂದು ಸಲ ಹೇಳಿದ್ರು, ಅಂದರೆ ಒಂದು ನಿಮಗೆ acting ಚಾನ್ಸ್ ಸಿಕ್ಕಾಗ ನಿಮ್ಗೆ ಎರಡನೇ acting ಚಾನ್ಸ್ ಸಿಗೋದು ಯಾವಾಗ ಅಂದರೆ ಈ acting ಚಾನ್ಸಲ್ಲಿ ನೀವು ಎಷ್ಟು ಚೆನ್ನಾಗಿ ಮಾಡಿದ್ರು ಅಂದಮೇಲೆ.
ಹೌದು,
ಸೊ ಅದೇ ಥರ ನಿಮಗೆ ಮೊದಲನೇ acting ಚಾನ್ಸ್ ಸಿಗೋದಿಲ್ಲ ಅಂದರೆ acting ಸ್ಕೂಲಲ್ಲೇ ಅಲ್ವಾ?
ಸ್ಕೂಲಲ್ಲಿ ಅಥವಾ ನಾಟಕದಲ್ಲಿ ಏನೋ.
ಅದೇ ಸ್ಕೂಲಲ್ಲೇ ನೀವು ಫಸ್ಟು ನೀವು acting ಮಾಡ್ತಾ ಇದ್ದೀರಾ, ನೀವು ಟ್ರೈ ಮಾಡ್ತಾ ಇದ್ದೀರಾ, ಅಲ್ಲಿ ನೀವು ಚೆನ್ನಾಗಿ ಮಾಡಿಬಿಟ್ರೆ ನಿಮ್ಮ ಮೇಷ್ಟ್ರೆ ಹೇಳ್ಬೋದು ಅಥವಾ ನಿಮ್ಮ ಫ್ರೆಂಡ್ಸ್ ಹೇಳ್ಬೋದು, ಯಾರು ಬೇಕಾದರೂ ಹೇಳ್ಬೋದು.
ಹೌದು
ಸೊ ಅಂದರೆ ಪರಿಶ್ರಮ ಪಡೋದು ಅಲ್ಲಿಂದನೇ ಶುರು ಆಗೋದು ತುಂಬ ಮುಖ್ಯ ಅಂತ ಹೇಳಿದೆ. ಎರಡನೇದು ಇಂಡಸ್ಟ್ರಿ ಅಂತ ಹೇಳಿದಾಗ ತುಂಬ ಜನರಿಗೆ ಅದು ಮತ್ತೆ ಕನ್ಫ್ಯೂಸ್ ಆಗೋದು ಬೇಡ. ಇಂಡಸ್ಟ್ರಿ ಅಂದರೆ ಫಿಲ್ಮ್ ಇಂಡಸ್ಟ್ರಿ, ನಾಟಕದ ಇಂಡಸ್ಟ್ರಿ, ಅದು ಸೀರಿಯಲ್ ಇಂಡಸ್ಟ್ರಿ ಅಂತ ಹೇಳಿದ್ದು.
ಹೌದು
ಆ ಇಂಡಸ್ಟ್ರಿನಲ್ಲಿ ನಿಮಗೆ ಬಳಗ ಇರಬೇಕು ಅನ್ನೋದು ತುಂಬ ಮುಖ್ಯ.
ಹೌದು, ಆ ಬಳಗದಲ್ಲಿ ಅದೇ ಮತ್ತು ಇನ್ನೊಂದು ಒತ್ತು ಕಟ್ಟಿ ಹೇಳ್ತೀನಿ, ಅಲ್ಲಿ ನೀವು ಮಾಡ್ಕೊಂತ ಹೋಗ್ಬೇಕಾಗುತ್ತೆ. ಯಾವುದೇ ಕೆಲಸ ಸಿಕ್ಕರೂ ನೀವು ಅಷ್ಟೇ ಪರಿಶ್ರಮದಿಂದ, ಅಷ್ಟೇ ಪ್ರಾಮಾಣಿಕತೆಯಿಂದ ಮಾಡ್ಕೊತ ಹೋಗ್ಬೇಕಾಗುತ್ತೆ. ಎರಡನೇ ಪಾಯಿಂಟು, ದಯವಿಟ್ಟು 1 ತಿಂಗಳಲ್ಲಿ 2 ತಿಂಗಳಲ್ಲಿ ನನಗೆ ಕೆಲಸ ಸಿಗುತ್ತೆ ಅಂತ ನಿರೀಕ್ಷೆ ಮಾಡಬಾರದು. ಇದು ಒಂದು ಪ್ರೊಸೆಸ್ಸು, ಇದು ಒಂದು ಪ್ರಕ್ರಿಯೆ ಇರುತ್ತೆ, ಅದಕ್ಕೆ ಕೆಲವು ವರ್ಷಗಳು ಹಿಡಿಯುತ್ತೆ. ಅದು ತುಂಬ ಸಹಜವಾದ ಪ್ರಕ್ರಿಯೆ. 1-2 ವರ್ಷ 3 ವರ್ಷ ಹಿಡಿಯೋದು ಭಾಳ ಸಹಜ. 2 ವರ್ಷದಲ್ಲಿ ಏನೂ ಆಗಲ್ಲ, ಟೆನ್ಷನ್ ಏನೂ ತೊಗೊಳ್ಳಲ್ಲ. ನಾವು ಒಂದು ವೇಳೆ ನಾಳೆನೇ ಸಿಗಬೇಕು, ಒಂದು ತಿಂಗಳಲ್ಲೇ ಸಿಗಬೇಕು, ಸಿಗದೇ ಇದ್ದರೆ ಫ್ರಸ್ಟ್ರೇಟ್ ಆದರೆ ನೀವು ಮತ್ತೆ ಮೂಲೆಗುಂಪು ಹಾಕು ಅಂತ ಹೋಗ್ತೀರ.
ಸೊ 2 ವರ್ಷ ಈಗ ಫಾರ್ ಎಕ್ಸಾಂಪಲ್ ಯಾರೋ ಒಂದು ಹುಡುಗ ಬಂದಿದ್ದಾನೆ ಧಾರವಾಡದಿಂದ ಅಥವಾ ಚಾಮರಾಜಪೇಟೆಯಿಂದ, ಅಥವಾ ಹುಡುಗಿ ಬಂದಿದ್ದಾಳೆ ಗುಲ್ಬರ್ಗನೋ ಬೆಳಗಾಮಿಂದನೋ, ಅವ್ರು ಇಲ್ಲಿ PG ಮಾಡ್ಕೊಂಡಿರ್ತಾರೆ, ಯೂಶ್ವಲಿ PG ಮಾಡ್ಕೊಂಡಿರ್ತಾರೆ.
ಹೌದು,
ತಿಂಗಳಿಗೆ ಒಂದು 10,000 ರೂಪಾಯಿ ಖರ್ಚಿರುತ್ತೆ ಅವ್ರದ್ದು, ಒಂದು ಮಿನಿಮಮ್ ಖರ್ಚು, ಊಟ ತಿಂಡಿ ಟ್ರಾವೆಲ್ಲು ಎಲ್ಲ ಸೇರ್ಕೊಂಡ್ರೆ ಒಂದು 7-8 ಸಾವಿರ ರೂಪಾಯಿ ಅಂತೂ ಒಂದು 10,000 ರೂಪಾಯಿ ಖರ್ಚು. ಅದನ್ನು ಅವ್ರು ಮನೆಯಿಂದ ತರ್ತಾರೆ, ಏನೋ ಒಂದು ಮಾಡ್ಕೊಂಡಿರ್ತಾರೆ. ಬಟ್ ಅವರು ಈಗ ಒಂದು 2-3 ತಿಂಗಳಾದ್ಮೇಲೆ ಮನೆಯಿಂದ ಕೇಳೋಕ್ಕಾಗಲ್ಲ ಅವ್ರಿಗೆ, ಈ ಕಡೆ acting ಚಾನ್ಸು ಸಿಗ್ತಾ ಇಲ್ಲ ಅವ್ರಿಗೆ. ಅವಾಗ ಅವ್ರು ಏನು ಮಾಡಬೇಕು?
ಸಿಂಪಲ್ ಸರಳವಾದ ಉತ್ತರಗಳೇನಿಲ್ಲ. ನೀವೇನೋ ಬೇರೆ ಒಂದು ಕೆಲಸ ಮಾಡಬೇಕು, ಒಂದು ತಿಂಗಳು ಕೆಲಸ ಮಾಡಿ ಇನ್ನೊಂದು ತಿಂಗಳು ಅದನ್ನು ಮಾಡಿ, ಅಥವಾ ಅರ್ಧ ದಿನ ಕೆಲಸ ಮಾಡಿ ಅರ್ಧ ದಿನ ಇದನ್ನು ಮಾಡಿ.
ಆ ರೀತಿಯಲ್ಲಿ ಉದಾಹರಣೆಗಳಿದ್ದಾವೆ ನನಗೆ, but I don't want to go. ಅದು ಅರ್ಥ ಆಗುತ್ತೆ. ಕೆಲಸ ಮಾಡ್ಕೊಂತು ಮತ್ತು ಅಲ್ಲೇ ಆ ಇಂಡಸ್ಟ್ರಿಯಲ್ಲಿ ಎಲ್ಲೋ ಕೆಲಸ ಸಿಗುತ್ತೆ, assistant directors ಕೆಲಸ ಸಿಗುತ್ತೆ, ಮತ್ತೊಂದು ಏನೋ ಕೆಲಸ, ಪ್ರೊಡಕ್ಷನಲ್ಲಿ ಕೆಲಸ ಸಿಗುತ್ತೆ.
ಹ್ಞೂ ಹ್ಞೂ yes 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 that's what.
ಸಾಧ್ಯವಾದರೆ ನಿಮ್ಮ ಇಂಡಸ್ಟ್ರಿಯಲ್ಲಿ ಏನು ಕೆಲಸ ಸಿಕ್ಕರೆ ಮಾಡ್ಕೊತ ಹೋಗಿ
ಹ್ಞೂ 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 that is very important. ಏನಂದರೆ ಮೊದಲನೇ ಪಾಯಿಂಟ್ ಹೇಳಿದ್ದು, ನೀವು ರೈಟ್ ಟೈಮಲ್ಲಿ ರೈಟ್ ಪ್ಲೇಸಲ್ಲಿ ಇರಬೇಕು ಅಂತ. ರೈಟ್ ಪ್ಲೇಸಲ್ಲಿ ರೈಟ್ ಟೈಮಲ್ಲಿ ಇದ್ದಾಗ ಕೂಡ ನಿಮ್ಗೆ ರೈಟ್ ಜಾಬ್ ಸಿಗುತ್ತಂತ ಏನು ಗ್ಯಾರಂಟಿ ಇಲ್ಲ. ಅಲ್ಲಿ ಏನು ಜಾಬ್ ಸಿಗುತ್ತೆ ಅದನ್ನು ಮಾಡಿ.
ಮಾಡಿ.
ಸೊ ನಾನು ಭಾಳಷ್ಟು ಜನರ ಲೈಫಲ್ಲಿ ಅದನ್ನು ನಾನು ನೋಡಿದ್ದೀನಿ, ನನ್ನ ಲೈಫಲ್ಲೂ ನಾನು ನೋಡಿದ್ದೀನಿ. ನಾನು ಕರೆಕ್ಟಾಗಿ ETVಗೆ ಹೋಗದೇ ಇದ್ದರೆ ಆ ಟೈಮಿಗೆ ನಾವು ಏನೂ ನನ್ನ ಲೈಫಲ್ಲಿ ಬದಲಾವಣೆ ಆಗ್ತಿರ್ಲಿಲ್ಲ. ಅಲ್ಲಿ ಹೋದಾಗ ನಾನು ಏನು ಅಂದ್ಕೊಂಡಿದ್ದೆ ಅದು ಸಿಗಲಿಲ್ಲ ನನಗೆ. Anchor ಅಂತ ನಾನು ಹೋಗಿದ್ದೆ, because ನನಗೆ ಆ್ಯಂಕರಿಂಗ್ ಅಷ್ಟೇ ಗೊತ್ತಿತ್ತು. ಬಟ್ ಅಲ್ಲಿ ಬೇರೆದೇ ಸಿಕ್ಕಿತ್ತು ನನಗೆ. ಬಟ್ ಅದು ಬೇಡ ಅಂತ ನಾನು ಬರೋಕ್ಕೆ ಹೋಗಲಿಲ್ಲ.
ಹೌದು,
ಅಂದರೆ ಅಲ್ಲಿ ನಿಮ್ಗೆ ಇಡೀ ಕೆಲಸ ಸಿಗುತ್ತೋ, ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಸಿಗುತ್ತೋ, ಸೆಟ್ ಬಾಯ್ ಕೆಲಸ ಸಿಗುತ್ತೋ, ಏನು ಸಿಕ್ಕರೂ ನೀವು ಮಾಡ್ಬೇಕು ಅದನ್ನು. But you have to tell the people that I want to become an actor.
S, ಅದರಲ್ಲಿ ಯಾವುದೇ ಮುಚ್ಚು ಮರಿಬೇಡ. ಒಂದು ಸ್ವಲ್ಪ ಹಿಂಜರಿಕೆ ಇದೆ ನಮ್ಮೆಲ್ಲರಿಗೂ, ತೆಗೆದು ಬಿಡುವ ಕಷ್ಟಪಡ ಅಂದರೆ ಅದಕ್ಕೂ see all these things take time, work. ಅಂದರೆ ನಿಮ್ಮ ಮೇಲೆ ಕೆಲಸ ಮಾಡಬೇಕಾಗುತ್ತೆ. ನಾಳೆಯಿಂದನೇ ನಾನೊಬ್ಬ ಆ್ಯಕ್ಟರ್ ಅಂತ ಹೇಳೋಕೆ ಬರಲ್ಲ ಅವ್ರಿಗೆ. ಒಂದು ಸ್ವಲ್ಪ ನನ್ನನ್ನು ನಾನು ಕನ್ವಿನ್ಸ್ ಮಾಡಬೇಕಾಗುತ್ತೆ, ಹೇಳಬೇಕಾಗತ್ತೆ, ಕನ್ನಡಿ ಮುಂದೆ ಹೇಳಬೇಕಾಗತ್ತೆ, ಇಲ್ಲ see I am an actor, ನಾನೊಬ್ಬ ನಟ ಅಂತ. So it will take. So ಅದಕ್ಕೆ ಇನ್ನೊಂದು ಪಾಯಿಂಟು, ಯಾವುದೇ ಸಂದರ್ಭದಲ್ಲೂ ಹೇ ಇದೇನಪ್ಪ ಇಂಡಸ್ಟ್ರಿ ಚೆನ್ನಾಗಿಲ್ಲ, ಕೆಟ್ಟ ಡೈರೆಕ್ಟ್ರು, ಎಲ್ಲಿ ಅವ್ನು ಕೆಲಸ ಮಾಡಲ್ಲ, ಕೆಲಸ ಕೊಡಲ್ಲ, ಮತ್ತು ಒಳ್ಳೆಯವ್ರಿಗೆ ಅವಕಾಶ ಇಲ್ಲ,
ಇಲ್ಲಿ ಒಳ್ಳೆಯವ್ರಿಗೆ ಅವಕಾಶನೇ ಇಲ್ಲ. ಅಲ್ಲಿ ಬರೀ ಇಲ್ಲಿ ರಿಲೇಟಿವ್ಸ್ಗೆ ಅವಕಾಶ ಕೊಡ್ತಾರೆ, ಇಲ್ಲಿ ಇದು ಇದೆ, ಏನೋ ನೆಪೋಟಿಸಮ್ ಇದೆ,
ನೆಪೋಟಿಸಮ್ ಇದೆ, ಕೆಟ್ಟ cinema ಬರ್ತವೆ, ಕೆಟ್ಟ ಆ್ಯಕ್ಟರ್ ಅಂದರೆ ಅವ್ರಿಗೆ ತೊಗೊತಾರೆ, ಒಳ್ಳೆ ಆ್ಯಕ್ಟರ್ ಅಂದ್ರೆ ತೊಗೊಳ್ಳಲ್ಲ. ಇದು ಬಂತು ಅಂದರೆ ನೀವು ಹೋಯ್ತು, ಮುಗೀತು. ನೀವು ವೈ ಅಂದರೆ ಸಿ, ನಾನು ನನ್ನ ಕೆಲಸ ಮಾಡೋಕೆ ಬಂದಿದ್ದೀನಿ. ನಾನು ಫಿಲ್ಮ್ ಮೇಕರ್ ಆಗಿ ಬಂದರೆ I want to make a film, I am not here to give you chance. Simple ಇದೆ, ಸರಿ ತಪ್ಪು ಬೇಡ. ನನಗೆ ನನ್ನ ಪಾತ್ರಗಳಿಗೆ ಅನುಗುಣವಾದ ಒಬ್ಬ ಆ್ಯಕ್ಟರ್ ಬೇಕು ಹೊರತು, ಅದು ನನ್ನ ಉದ್ದೇಶ ಹೊರತು ಯಾರೋ ಒಬ್ಬರು ಬಂದಿದ್ದಾರೆ ಅಂತ ಅವ್ರಿಗೆ ನಾನು ಚಾನ್ಸ್ ಕೊಡೋದು ನನ್ನ ಕರ್ತವ್ಯ ಅಲ್ಲ.
ಕೆಲಸ ಅಲ್ಲ. ಅಂದರೆ ಮಾರಲ್ ಆಫ್ the story ಏನಂದರೆ, ಎಲ್ಲರೂ ನಿಮಗೆ ಕೊಡ್ಬೇಕು ಕೊಡ್ತಾರೆ ಅಂತ ಏನಿಲ್ಲ, ಕೊಡಬೇಕಾಗೂ ಇಲ್ಲ. ಅವ್ರ ಕ್ಯಾರೆಕ್ಟ್ರಲ್ಲಿ ನೀವು ಬರ್ತೀರಾ, ಅವ್ರ ಕಾಸ್ಟಿಂಗಲ್ಲಿ ನೀವು ಸೂಟ್ ಆಗ್ತೀರಾ ಅಂದ್ರೆ ಕೊಡ್ತಾರೆ, ಇಲ್ಲಾಂದ್ರೆ ಕೊಡಲ್ಲ.
ಬರ್ತೀರ,
ನೀವು ಅವ್ರ ದೃಷ್ಟಿಲಿದ್ದರೆ ಇವತ್ತಿನ cinema ಇಲ್ಲ ನೆಕ್ಸ್ಟ್ ಸಿನಿಮಾದಲ್ಲೂ ಸಿಗ್ಬೋದು ನಿಮಗೆ.
ಸಿಗ್ಬೋದು, ಹೌದು.
ಬಟ್ ನೀವು ದೃಷ್ಟಿಲೇ ಇಲ್ಲ, ಅವರ ಒಂದು ವಿಷನಲ್ಲಿ ಇಲ್ಲ, ಅವ್ರ ಒಂದು ಪರಿಧಿನಲ್ಲಿ ನೀವಿಲ್ಲ ಅಂತಂದರೆ ನಿಮಗೆ ಸಿಗಲ್ಲ. ಆ ಥರ ನೀವು ಎಷ್ಟು ಜನರ ಡೈರೆಕ್ಟರ್ ತಲೆಯಲ್ಲಿದ್ದೀರಾ, ನೀವು ಎಷ್ಟು ಜನ ನಿರ್ಮಾಪಕರ ತಲೆಯಲ್ಲಿದ್ದೀರಾ, ಎಷ್ಟು ಜನ cinema ಇಂಡಸ್ಟ್ರಿಯವ್ರ ತಲೆಯಲ್ಲಿ ನೀವು ಇದ್ದೀರಾ ಅನ್ನೋದ್ರ ಮೇಲೆ ನಿಮ್ಗೆ ಎಷ್ಟು ಕೆಲಸ ಸಿಗುತ್ತೆ ಅನ್ನೋದು ಡಿಪೆಂಡ್ ಆಗುತ್ತೆ.
ಮತ್ತಿದು ಇಂಪಾಸಿಬಲ್ ಅಲ್ಲ ಅಂತ ಈಗ ಇದು ನೀವು ಹೇಳ್ತಾ ಇದ್ರಲ್ಲ, it sound so impossible ಏನು, ನೀವು ಎಷ್ಟು ಜನ ಡೈರೆಕ್ಟರ್ ತಲೆಯಲ್ಲಿದ್ದೀರಾ, ಅಯ್ಯೋ ಈಗ ತಾನೇ ಬಂದಿದ್ದೀನಿ ನನಗೆ, how is it possible ಅಂತ ಅನಿಸ್ಬೋದು. ಆಗುತ್ತೆ, ಕೆಲಸ ಮಾಡ್ಕೊತ ಹೋಗಿ 1 ವರ್ಷ, 2 ವರ್ಷ, 3 ವರ್ಷದಲ್ಲಿ ನೀವು ಅವ್ರ ತಲೆಯಲ್ಲಿ ಹೊಕ್ಕೋಂತ ಹೋಗ್ತೀರ. ಮತ್ತು ಪ್ರಾಮಾಣಿಕದಿಂದ ಕೆಲಸ ಮಾಡಬೇಕು, ಹೌದಾ? ಅವನು ಅಂದರೆ ನಂಬಿಕಸ್ತ ಅನಿಸ್ಬೇಕು. ಆ ನಂಬಿಕಸ್ತ ಅನಿಸ್ಕೂಡಲೇ ಇದಾಗುತ್ತೆ. ಇನ್ನು 2 ಪಾಯಿಂಟು ತುಂಬ ಇಂಪಾರ್ಟೆಂಟು.
ಒಂದು ಫಿಟ್ನೆಸ್ದು, you have to be, ನೀವು ಯಾವಾಗಲೂ ಫಿಟ್ಟಾಗಿ ಇರಬೇಕು. ಅದು ನಿಮ್ಮ ವ್ಯಕ್ತಿತ್ವವನ್ನು ತೋರಿಸುತ್ತೆ. ನೀವು ನಾನು ತೆಳ್ಳಗಾಗಿರ್ಬೇಕಂತ ಹೇಳ್ತಾ ಇಲ್ಲ, ಹಿಂಗೆ ಸಿಕ್ಸ್ ಪ್ಯಾಕ್ ಇರ್ಬೇಕಂತ ಹೇಳ್ತಾ ಇಲ್ಲ, ಅದು ಏನೂ ಹೇಳ್ತಾ ಇಲ್ಲ. ಅಥವಾ ದಪ್ಪ ಆಗಿರ್ಬೇಕು ಅಂತ ಹೇಳ್ತಾ ಇಲ್ಲ. ನೀವು ದಪ್ಪ ಆಗಿದ್ದರೆ ದಪ್ಪ ಆಗಿರಿ, ಏನು ಸಮಸ್ಯೆ ಇಲ್ಲ. ಆದರೆ ಫಿಟ್ ಆಗಿರಬೇಕು, ನಿಮ್ಮ ಅಪಿಯರೆನ್ಸ್ ಕರೆಕ್ಟ್ ಆಗಿರಬೇಕು, ಆದರೆ ಎಲ್ಲ ಹೋದರೂ ಚೊಕ್ಕತನ ಕಾಣಿಸ್ಬೇಕು. ಕೊನೆಯದು ಅನೇಕ ಅಂಶಗಳಿದ್ದಾವೆ. ನಿಮ್ಮ ಅಭಿನಯ ಕೌಶಲ್ಯದ ಮೇಲೆ ಸತತವಾಗಿ ನೀವು ಕೆಲಸ ಮಾಡ್ಕೋಂತ ಇರಬೇಕಾಗತ್ತೆ. ಅದು ನೆವರ್ ಎಂಡಿಂಗ್ ಪ್ರೊಸೆಸ್, ಕೊನೆ ಇಲ್ಲದ್ದು. ಆರಂಭದಲ್ಲಂತೂ ಇನ್ನೂ ಜಾಸ್ತಿ ಮಾಡಬೇಕಾಗತ್ತೆ. ನಾವು ಕಾರ್ ವಾಶ್ ಮಾಡ್ತೀವಿ ಸಿಂಪಲ್ ಫಿಸಿಕಲ್ ಆ್ಯಕ್ಟ್ಸಲ್ಲಿ, ಆಬ್ಜೆಕ್ಟ್ ವರ್ಕ್ ಅಂತ ಇಮ್ಯಾಜಿನರಿ ಕಾರ್ ತೊಗೊಂಡು ಒರೆಸೋದು, ಅದನ್ನು ವಾರಗಟ್ಟಲೆ ಮಾಡ್ತಿದ್ವಿ ನಾವು. ಜಸ್ಟ್ that do it ಹಾಗೆ. ಸೊ ಅದು ಒಂದು. ಆ ರೀತಿಯಲ್ಲಿ ನಿಮ್ಮ ಏನು acting ಎಕ್ಸಸೈಸಸ್ಗಳಿದ್ದಾವೆ, ವಾಯ್ಸ್ ಎಕ್ಸಸೈಸ್ ಇರಲಿ, ಬೇರೆ ಬೇರೆ ಆ್ಯಕ್ಷನ್ನು, ರಿಯಾಕ್ಷನ್ನು, ಆಬ್ಜೆಕ್ಟಿವ್, ನಿಮ್ಮ <clears throat> ಬೇರೆ ಬೇರೆ ಡೈಲಾಗ್ ತೊಗೊಂಡು ಆ ಸೀನ್ ಸನ್ನಿವೇಶಗಳಲ್ಲಿ ನೀವು ಅದರಲ್ಲಿ ಹಾಕಿ, ಈ ರೀತಿ ಏನು ಇದ್ದಾವೆ, ಅದು ಇವತ್ತು ನಾವು ವಿವರವಾಗಿ ಮಾತಾಡ್ತಾ ಇಲ್ಲ. ಅದು ಮಾಡ್ತಾನೇ ಇರಬೇಕಾಗುತ್ತೆ. ಆವಾಗ ಮಾತ್ರ ನಿಮ್ಮ ಬಳಗಕ್ಕೆ ಅನ್ಸಕ್ಕೆ ಶುರು ಆಗುತ್ತೆ, ಇವನು ಕೆಲಸ ಮಾಡ್ತಾಯಿದ್ದಾನೆ ಅಂತ. ಅದು ಖಂಡಿತ ಅನಿಸುತ್ತೆ. ಇವತ್ತು ನಾನು ಹೀಗಿದ್ದೀನಿ, ನಾನು ಒಂದು ವರ್ಷದ ನಂತರ ಒಂದು ವರ್ಷ ಕಂಟಿನ್ಯೂಸ್ ಆಗಿ ನಾನು ಪ್ರಯತ್ನ ಮಾಡಿದ್ದೀನಿ ಅಂತಂದರೆ, ಒಂದು ವರ್ಷ ನಂತರ ಸಿಕ್ಕ ನಿಮ್ಮ ಸ್ನೇಹಿತನಿಗೆ ತನ್ನಿಂದ ತಾನೇ ಅನಿಸುತ್ತೆ, ಏ ಹೌದಲ್ಲ ಏನೋ ಮಾಡಿದ್ದೇನೆ ಅಂತ. ನೀವು ಏನೂ ಹೇಳಬೇಕಾಗಿಲ್ಲ, ನಾನು ಇಲ್ಲ ಭಾಳ ಮಾಡಿದ್ದೀನಿ, ದಿವಸ ಬೆಳಗ್ಗೆಯಿಂದ ಇಷ್ಟು ಮಾಡಿದ್ದೀನಿ ಅಂತ ಹೇಳಬೇಕು ಏನೂ ಹೇಳಬೇಕಿಲ್ಲ, ಅವರಿಗೆ ಅನ್ಸಕ್ಕೆ ಶುರು ಆಗುತ್ತೆ. It's a dynamic process that oh yes, he is working on himself, she is working on herself. ಆ ಫೀಲಿಂಗ್ ನಿಮಗೆ ಇಂಡಸ್ಟ್ರಿಯಲ್ಲಿ ನಿಧಾನವಾಗಿ ಕೆಲಸ ಸಿಗೋಕ್ಕೆ ಶುರು ಆಗುತ್ತೆ. ನಂಬಿಕಸ್ಥರಾಗ್ತೀರ ನೀವು.
ಟ್ರಸ್ಟ್ ವರ್ದಿ.
ಎಸ್.